Hello everyone, welcome to Suchisgkchannel. ಇವತ್ತಿನ ವಿಡಿಯೋದಲ್ಲಿ ಭಾರತದ ಸಂವಿಧಾನದ ಬಗ್ಗೆ, ಅಂದರೆ ಇಂಡಿಯನ್ Constitution ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ GK ಕ್ವಶನ್ಸ್ಗಳನ್ನು ತೆಗೆದುಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ನಿಮಗೆಲ್ಲ ಗೊತ್ತಿರುವಂಥ ಪ್ರಶ್ನೆ, ಭಾರತದ ಸಂವಿಧಾನದ ಮುಖ್ಯ ಶಿಲ್ಪಿ ಯಾರು? Who is the father of the Indian Constitution? The right answer is Doctor B R. Ambedkar. ಇವರನ್ನು ಸಂವಿಧಾನ ಸಭೆಯ ಅತ್ಯಂತ ಪ್ರಮುಖ ಸಮಿತಿಯಾದ ಡ್ರಾಫ್ಟಿಂಗ್ ಕಮಿಟಿಯ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿತ್ತು. ಎರಡನೇ ಪ್ರಶ್ನೆ, ಭಾರತದ ಸಂವಿಧಾನವನ್ನು ಪೂರ್ಣಗೊಳಿಸಲು ಎಷ್ಟು ಸಮಯ ತೆಗೆದುಕೊಂಡರು? How much time did it take to complete the Indian Constitution? The right answer is 2 ವರ್ಷ 11 ತಿಂಗಳು 18 ದಿನಗಳ ಕಾಲ. ಭಾರತದ ಸಂವಿಧಾನ ಸಭೆಯು 1946 ಡಿಸೆಂಬರ್ 9ರಂದು ಪ್ರಾರಂಭಿಸಿ 1949 ನವೆಂಬರ್ 26ರಂದು ಅಂತಿಮಗೊಂಡಿತು. ಮೂರನೇ ಪ್ರಶ್ನೆ, ಭಾರತದ ಸಂವಿಧಾನವನ್ನು ಯಾವ ದಿನ ಜಾರಿಗೆ ತರಲಾಯಿತು? When was the Indian Constitution implemented? The right answer is 26th January 1950. ಭಾರತದ ಸಂವಿಧಾನವನ್ನು 1950 ಜನವರಿ 26ರಂದು ಜಾರಿಗೆ ತರಲಾಯಿತು. ಈ ದಿನವನ್ನು ನಾವು ಪ್ರತಿ ವರ್ಷ ಗಣರಾಜ್ಯ ದಿನವಾಗಿ ಆಚರಿಸುತ್ತೇವೆ. ನಾಲ್ಕನೇ ಪ್ರಶ್ನೆ ಹೀಗಿದೆ, ಭಾರತದಲ್ಲಿ ಎಲ್ಲರಿಗೂ ಮತದಾನದ ಹಕ್ಕು ಯಾವ ವರ್ಷದಿಂದ ಸಿಕ್ಕಿತು? In which year did everyone in India get the right to vote? The right answer is 1950. ಭಾರತದಲ್ಲಿ 1950 ಜನವರಿ 26ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಾಗ ಅದು ಪ್ರತಿಯೊಬ್ಬ ವಯಸ್ಕ ಭಾರತೀಯರಿಗೆ ಮತ ಚಲಾಯಿಸುವ ಹಕ್ಕನ್ನು ನೀಡಿತು. ಐದನೇ ಪ್ರಶ್ನೆ, ಭಾರತದ ಸಂವಿಧಾನದ ಮೂಲ ಪ್ರಕಾರ ಎಷ್ಟು ವಿಧಾನಗಳು ಇವೆ? According to the original Indian Constitution, how many articles are there? The right answer is 395 ಲೇಖನಗಳು. ಭಾರತದ ಸಂವಿಧಾನದ ಮೂಲ ಪ್ರಕಾರ 395 ಲೇಖನಗಳಿವೆ. ಈ ಲೇಖನಗಳು ಭಾರತದ ಸರ್ಕಾರದ ರಚನೆ, ಅದರ ಕಾರ್ಯನಿರ್ವಹಣೆ ಹಾಗೂ ನಾಗರಿಕರ ಹಕ್ಕುಗಳು ಮತ್ತು ಅವರ ಕರ್ತವ್ಯಗಳ ಬಗ್ಗೆ ವಿವರಿಸುತ್ತದೆ. ಪ್ರಸ್ತುತ ಭಾರತೀಯ ಸಂವಿಧಾನದಲ್ಲಿ 448 ಲೇಖನಗಳಿವೆ.
ಆರನೇ ಪ್ರಶ್ನೆ, ಭಾರತದ ಸಂವಿಧಾನವು ಯಾವ ದೇಶದ ಮಾದರಿಯ ಮೇಲೆ ಆಧಾರಿತವಾಗಿದೆ? The Indian Constitution is based on the model of which country? The right answer is ಭಾರತದ ಸಂವಿಧಾನವು ಯಾವುದೇ ಒಂದೇ ದೇಶದ ಮಾದರಿಯನ್ನು ಅನುಸರಿಸಿಲ್ಲ. ಇದು United Kingdom, US, Ireland, Canada ಹಾಗೂ ಆಸ್ಟ್ರೇಲಿಯಾ ದೇಶದ ಅತ್ಯುತ್ತಮ ಅಂಶಗಳನ್ನು ಎರವಲು ಪಡೆದುಕೊಂಡು ಭಾರತದ ಸಂವಿಧಾನವನ್ನು ರಚನೆ ಮಾಡಲಾಯಿತು. ಏಳನೇ ಪ್ರಶ್ನೆ, ಭಾರತದ ಸಂವಿಧಾನವನ್ನು ಬರಹಕ್ಕೆ ತರುವ ಕಾರ್ಯವನ್ನು ಯಾರು ನಿರ್ವಹಿಸಿದರು? Who carried out the task of writing the Indian Constitution? The right answer is Prem Bihari Narayan Raizada. ಇವರು ತನ್ನ ಕ್ಯಾಲಿಗ್ರಾಫರ್ ಆಗಿದ್ದು ತನ್ನ ಸುಂದರವಾದ ಬರಹದಿಂದ ಭಾರತದ ಸಂವಿಧಾನವನ್ನು ಬರೆದರು. ಎಂಟನೇ ಪ್ರಶ್ನೆ, ಸಂವಿಧಾನದ ತಿದ್ದುಪಡಿ ಮಾಡುವಂತಹ ಅವಕಾಶ ಯಾರಿಗಿದೆ? Who has the power to amend the Constitution? The right answer is ಸಂಸತ್ತು. ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರವು ಸಂಸತ್ತಿಗೆ ಮಾತ್ರ ಇರುತ್ತದೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ, ಇಷ್ಟವಾದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thanks for watching.